सबका भी शुक्रिया अदा किया जाता है, जिन्होंने अपना कीमती वक्त निकाल कर।
ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಸಿವಿವಿ ಕ್ಯಾಂಪಸ್ ಹತ್ತಿರ ಹಿಲಾಲ್ ಎಜುಕೇಷನಲ್ ಸೊಸೈಟಿಯ ಮಹಮ್ಮದಿಯ ಆಂಗ್ಲ ಪ್ರೌಢಶಾಲೆ ಬಿ ಬ್ಲಾಕ್ ಕಟ್ಟಡಕ್ಕೆ ಇಂದು ರಾಜ್ಯ ಹಾಗೂ ಸ್ಥಳೀಯ ಗಣ್ಯರ ಸಮ್ಮುಖದಲ್ಲಿ ಗುದ್ದಲಿ ಪೂಜೆ ನೆರವೇರಿತು. ಮುಖ್ಯಮಂತ್ರಿಯ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹ್ಮದ್ ವಿಶೇಷ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿ, ಹಿಲಾಲ್ ಎಜುಕೇಷನಲ್ ಸಂಸ್ಥೆ ಶಾಲೆಯ ಹೊಸ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಿರುವುದು ಶ್ಲಾಘನೀಯ. ಇದು ಶೈಕ್ಷಣಿಕ ಬೆಳವಣಿಗೆಯತ್ತ ಒಂದು ಹೊಸ ಅಧ್ಯಾಯ. ಕಳೆದ ವರ್ಷ ಶಾಲೆಯ ಕಟ್ಟಡಕ್ಕೆ ಶಂಕುಸ್ಥಾಪನೆ ನಡೆದಿದ್ದು, ಇಂದು ಬಿ ಬ್ಲಾಕ್ ಕಟ್ಟಡದ ಕಾರ್ಯ ಆರಂಭವಾಗುತ್ತಿದೆ. ಸಂಸ್ಥೆಯು ಶೈಕ್ಷಣಿಕ ಅಭಿವೃದ್ಧಿಗೆ ಬದ್ಧವಾಗಿದೆ ಎಂದು ಪ್ರಶಂಸಿಸಿದ ಅವರು, ಸಂಸ್ಥೆಯು ವಿಶಾಲವಾದ ಜಾಗದಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ನಿರ್ಮಾಣಕ್ಕೆ ಮುಂದಾದರೆ ಆರ್ಥಿಕ ಸದೃಢತೆ ಸಾಧ್ಯ. ಬರುವ ಆದಾಯವನ್ನ ಶಿಕ್ಷಣ ಮತ್ತು ಸೌಲಭ್ಯಗಳ ಅಭಿವೃದ್ಧಿಗೆ ಬಳಸಿದರೆ ದೀರ್ಘಕಾಲೀನ ಬೆಳವಣಿಗೆ ಸಾಧ್ಯ. ನಿಷ್ಠೆ ಮತ್ತು ಪ್ರಾಮಾಣಿಕತೆ ಇದ್ದಲ್ಲಿ ದಾರಿಗಳು ತಾನಾಗಿಯೇ ತೆರೆದುಕೊಳ್ಳುತ್ತವೆ. ಯೋಜನೆ ದೊಡ್ಡದಾಗಿರಬೇಕು, ಆಗ ಫಲವು ದೊಡ್ಡದಾಗಿರುತ್ತದೆ. ಹಿಲಾಲ್ ಎಜುಕೇಷನಲ್ ಸೊಸೈಟಿಯ ತನ್ನ ಯೋಜನೆಗಳನ್ನು ಇನ್ನಷ್ಟು ವಿಸ್ತರಿಸಬೇಕು. ಸಂಸ್ಥೆ ಉನ್ನತ ಶಿಖರಕ್ಕೆ ಏರಲಿ, ನಮ್ಮ ಸಂಪೂರ್ಣ ಸಹಕಾರ ಸದಾ ಇರುತ್ತದೆ ಎಂದು ಹೇಳಿದರು.
ಹಿಲಾಲ್ ಎಜುಕೇಷನ್ ಸೊಸೈಟಿ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೇನೆ. ಇದು ಒಂದು ಚಿಕ್ಕಬಳ್ಳಾಪುರ ನಗರದಲ್ಲಿ ಕೇಂದ್ರ ಜಾಗದಲ್ಲಿ ಈ ಜಾಗ ಒಂದಿರೋದು. ಇಲ್ಲಿ ಒಂದು ಪ್ರಾರಂಭ ಮಾಡಿದ್ದಾರೆ. ಇನ್ನೊಂದು ಹನ್ನೆರಡು ರೂಮ್ ಕಟ್ಟಲಿಕ್ಕೆ ಇವತ್ತಿನ ದಿವಸ ಗುದ್ಲಿ ಪೂಜೆಯನ್ನು ಸಹ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅವರು. ಹಿಲಾಲ್ ಎಜುಕೇಷನ್ ಸೊಸೈಟಿ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ನಮಗೆಲ್ಲ ಕರೆಸಿ ಮಾತನಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅವ್ರಿಗೆಲ್ಲ ಅಭಿನಂದನೆ. ಸರ್ಕಾರದ ವತಿಯಿಂದ ಸಾಕಷ್ಟು ಇವತ್ತಿನ ದಿವಸ ಕಾರ್ಯಕ್ರಮಗಳು ಅಲ್ಪಸಂಖ್ಯಾತರಿಗೆ, ಅದು ಮೌಲಾನಾ ಅಬುಲ್ ಕಲಾಂ ಆಜಾದ್ ಸ್ಕೂಲ್ ಆಗಿರ್ಬೋದು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಪಬ್ಲಿಕ್ ಸ್ಕೂಲು, ಮತ್ತು ನಮ್ಮ ಇವರು ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್ಸು, ಇನ್ನೊಂದು ಸರ್ಕಾರಿ ಸರ್ಕಾರಿ ಉರ್ದು ಶಾಲೆಗಳು, ಒಂದು ನೂರು ಶಾಲೆಗಳು ಮೈನಾರಿಟೀಸ್ ಡಿಪಾರ್ಟ್ಮೆಂಟ್ ತಗೊಂಡು ನಡೆಸಬೇಕು ಅಂತೇಳಿ ಎಲ್ಲ ತೀರ್ಮಾನ ಆಗಿದೆ. ಸಾಕಷ್ಟು ಒಂದು ಉತ್ತೇಜನ ಈ ಶಿಕ್ಷಣ ಕ್ಷೇತ್ರದಲ್ಲಿ ಕೊಡಲಿಕ್ಕೆ ಸರ್ಕಾರ ಯೋಚನೆ ಮಾಡಿದೆ. ಆ ದಾರಿಯಲ್ಲಿ.
ರಾಮಯ್ಯ ಕಾಲೇಜಿನ ಸಲಹೆಗಾರ ರಕ್ಷಾರಾಮಯ್ಯ ಮಾತನಾಡಿ, ಜೀವನದಲ್ಲಿ ಪ್ರಗತಿ ಸಾಧಿಸಲು ಶಿಕ್ಷಣವೇ ಮುಖ್ಯ. ಆಧಾರ ಶಿಕ್ಷಣ ಪಡೆದ ಸಮಾಜವೇ ಆರೋಗ್ಯಕರ ಹಾಗೂ ಸುವ್ಯವಸ್ಥಿತ ಸಮಾಜ ನಿರ್ಮಾಣ ಮಾಡಬಲ್ಲದು. ಆದ್ದರಿಂದ ಯಾರೂ ಶಿಕ್ಷಣದಿಂದ ವಂಚಿತರಾಗಬಾರದು. ನಮ್ಮ ಗುರಿ ಸಾಕ್ಷರತೆ ಪ್ರಮಾಣವನ್ನು ಶೇಕಡ ನೂರಕ್ಕೆ ತಲುಪಿಸುವುದಾಗಿರಬೇಕು ಎಂದ ಅವರು, ಹಿಲಾಲ್ ಎಜುಕೇಷನಲ್ ಸೊಸೈಟಿಯ ಈಗಿನ ಶಿಕ್ಷಣ ಸೇವೆಗಳು ಚಿಕ್ಕಬಳ್ಳಾಪುರಕ್ಕೆ ಸೀಮಿತಗೊಳಿಸದೆ ಮುಂದಿನ ದಿನಗಳಲ್ಲಿ ಸಂಸ್ಥೆಯ ಸೇವೆಯನ್ನ ಇನ್ನಷ್ಟು ವಿಸ್ತರಿಸಿ ಹೆಚ್ಚಿನ ವಿದ್ಯಾರ್ಥಿಗಳು ಪ್ರಯೋಜನ ಪಡೆಯುವಂತಾಗಲಿ ಎಂದು ಶುಭ ಹಾರೈಸಿದರು.
ಒಂದು ಸ್ಕೂಲ್ ಕಟ್ಸ್ಬೇಕು ಅಂತ ನಮ್ಮ ಎಲ್ಲ ಈ ಸಮುದಾಯದ ಜನರು ಬಂದು ಕೇಳಿದಾಗ ಎಲ್ಲ ಜೊತೆಗೆ ಮಾಡ್ಬೇಕು. ಯಾಕಂದ್ರೆ ನಮ್ಮ ಸೌತ್ ಇಂಡಿಯಾ ಅಲ್ಲಿ ಇದೇ ಡಿಫ್ರೆನ್ಸ್ ಆಗಿದೆ.
ಎಜುಕೇಶನ್ ಅಂತ ಇರೋದು ಎಲ್ಲಾ ಸಮುದಾಯಗಳಿಗೆ, ಎಲ್ಲಾ ನಮ್ಮ ಒಂದು ಭಾಗಗಳಿಗೂ ವಿದ್ಯಾಭ್ಯಾಸ ಬೇಕು. ಅದರಿಂದ ನಮ್ಮ ಸೌತ್ ಇಂಡಿಯಾ ಮುಂದೆ ಇರೋದು. ಬಿಹಾರ್ನಲ್ಲಿ ಇವತ್ತು ಹತ್ತು ಪರ್ಸೆಂಟ್ ಎಜುಕೇಶನ್ ಇಲ್ಲ, ಯು ಪಿಲಿ ಹನ್ನೊಂದು ಪರ್ಸೆಂಟ್ ಎಜುಕೇಶನ್ ಇರೋದು. ನಮ್ಮ ಕರ್ನಾಟಕದಲ್ಲಿ eighty five to ninety percent ಇವಾಗ ಎಜುಕೇಶನ್ ಬಂದಿದೆ. ನಾವು ಇದೇ ರೀತಿ ನಾವು ಹಂಡ್ರೆಡ್ ಪರ್ಸೆಂಟ್ ಟಚ್ ಮಾಡಬೇಕಾದ್ರೆ ಹಿಲಾಲ್ ಎಜುಕೇಶನ್ ಸೊಸೈಟಿ ಮತ್ತೆ ಬೇರೆ ಇಂಥ ಒಂದು ಎಜುಕೇಶನ್ ಸೊಸೈಟಿಗಳು ನಮ್ಮ ಎಲ್ಲ ನಮ್ಮ ಯುವತಿಯರಿಗೆ, ಯುವಕರಿಗೆ ಈ ಒಂದು ವಿದ್ಯಾಭ್ಯಾಸದ ಒಂದು ಅವಕಾಶ ಮಾಡಿಕೊಟ್ಟು ಎಲ್ಲ.
ದೇವರಾಜ ಅರಸು ವೈದ್ಯಕೀಯ ಕಾಲೇಜಿನ ಟ್ರಸ್ಟಿ ವಿನಯ್ ಶಾ ಮಾತನಾಡಿ, ಮಹಮ್ಮದಿಯ ಶಾಲೆಯಲ್ಲಿ ಶೇಕಡ ಎಂಬತ್ತರಷ್ಟು ಹೆಣ್ಣು ಮಕ್ಕಳೇ ಶಿಕ್ಷಣ ಪಡೆಯುತ್ತಿದ್ದು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡುವುದು ಅತ್ಯಂತ ಮುಖ್ಯ. ಪಠ್ಯ ಜ್ಞಾನಕ್ಕಷ್ಟೇ ಸೀಮಿತವಾಗದೆ ವಿದ್ಯಾರ್ಥಿಗಳಿಗೆ ಲೋಕಜ್ಞಾನ ಹಾಗೂ ಜೀವನ ಮೌಲ್ಯಗಳ ಅರಿವು ನೀಡುವ ಪ್ರಯತ್ನವು ಸಮಾನವಾಗಿ ಅಗತ್ಯವಾಗಿದೆ. ಶೈಕ್ಷಣಿಕ ಅಭಿವೃದ್ಧಿಗೆ ಸೂಕ್ತ ಯೋಜನೆಗಳನ್ನು ರೂಪಿಸುವ ಮೂಲಕ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯತ್ತ ದಾರಿಯನ್ನೆಲ್ಲ ಹರಿಸುವ ಕೆಲಸ ನಡೆಯಬೇಕು. ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಿಲಾಲ್ ಎಜುಕೇಷನಲ್ ಸೊಸೈಟಿ ಕೆಲಸ ಶ್ಲಾಘನೀಯ. ಸಂಸ್ಥೆಯು ನಿರ್ವಹಿಸುತ್ತಿರುವ ಹೊಸ ಕಟ್ಟಡ ಆದಷ್ಟು ಬೇಗ ಪೂರ್ಣಗೊಂಡು ಉತ್ತಮ ಶಿಕ್ಷಣ ಸೌಲಭ್ಯಗಳು ವಿದ್ಯಾರ್ಥಿಗಳಿಗೆ ಲಭ್ಯವಾಗಲಿ ಎಂದು ತಿಳಿಸಿದರು.
ಹಿಲಾಲ್ ಸೊಸೈಟಿ ಏನು ಈ ಕಾರ್ಯಕ್ರಮ ಇಟ್ಕೊಂಡಿದೆ, ಏನು ಒಂದು ಒಳ್ಳೆ ಕಟ್ಟಡ ರೀಸೆಂಟಾಗಿ ಶುರು ಮಾಡಿ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನೊಂದು ಬಿಲ್ಡಿಂಗು ಇವಾಗ ಪಿ ಯು ಸಿ ಬಿಲ್ಡಿಂಗ್ ಅಂತ ಕೇಳ್ಪಟ್ಟೆ. ಸೊ ಆ ಬಿಲ್ಡಿಂಗು ಆದಷ್ಟು ಬೇಗ ಆಗ್- ಆಗದಲ್ದಿರ ಈ ಇಷ್ಟು ದೊಡ್ಡ ಜಾಗ ವಿಸ್ತರಣೆಯಲ್ಲಿ ಮುಂದೆಗೆ ಹಿಲಾಲ್ ಸೊಸೈಟಿ ಇನ್ನ ಉನ್ನತ ಸ್ಥಾನಕ್ಕೆ ಬೆಳಿಬೇಕು ಅಂದ್ರೆ, ಸೊ ನಸೀರ್ ಸಾಹೇಬರು ಹೇಳ್ದಂಗೆ ಆ, ಇದಕ್ಕೆ ಯಾವುದೋ ಒಂದು ರೀತಿ ಆದಾಯ ಬರುವಂಗೆ, ಸೆಲ್ಫ್ ಸೆಲ್ಫ್ ಸಸ್ಟೈನ್ ಆಗುವಂಥ ರೀತಿಯಲ್ಲಿ ಈ ಸೊಸೈಟಿ ಬೆಳಿಬೇಕು. ಇವತ್ತು ಎಂಬತ್ತು ಪರ್ಸೆಂಟ್ ಹೆಣ್ಮಕ್ಳಿಗೆ ಈ ಸೊಸೈಟಿ ಎಜುಕೇಶನ್ ಕೊಡ್ತಾ ಇದೆ. ಸೊ ಅದು ತುಂಬಾ ಸಂತೋಷ ಆದಂಥ ಸಂಗತಿ.
ಜಮಿಯತ್ ಎ ಉಲ್ಮಾ ರಾಜ್ಯಾಧ್ಯಕ್ಷ ಮೌಲಾನಾ ಮುಫ್ತಿ ಇಫ್ತಿಯಾರ್ ಅಹಮದ್ ಮಾತನಾಡಿ, ಇಸ್ಲಾಂ ಧರ್ಮವು ಶಿಕ್ಷಣಕ್ಕೆ ಅತಿ ಮಹತ್ವ ನೀಡಿದೆ. ಒಂದೊತ್ತಿನ ಊಟ ಕಡಿಮೆ ಮಾಡಿದ್ರೂ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕು. ಶಿಕ್ಷಣವಿಲ್ಲದೆ ಬೆಟ್ಟದಷ್ಟು ಆಸ್ತಿ ಇದ್ರೂ ಯಾವುದೇ ಪ್ರಯೋಜನವಿಲ್ಲ. ನಿಜವಾದ ಶಕ್ತಿ ಅಂದ್ರೆ ಶಿಕ್ಷಣ ಎಂದ ಸಂದೇಶ ನೀಡಿದರು. ವಿವಿಧತೆಯಲ್ಲಿ ಐಕ್ಯತೆ ನಮ್ಮ ರಾಷ್ಟ್ರದ ಶೋಭೆ. ಜಾತಿ, ಧರ್ಮ ಭೇದಗಳನ್ನು ಮರೆತು ಎಲ್ಲರೂ ಒಂದಾಗಿ ಸಾಗೋಣ. ಇಂದಿನ ಕಾರ್ಯಕ್ರಮದಲ್ಲಿ ಒಂದೇ ವೇದಿಕೆಯಲ್ಲಿ ಎಲ್ಲ ಧರ್ಮ ಸಮುದಾಯದವರು ಸೇರಿರುವುದು ಅದಕ್ಕೆ ಸಾಕ್ಷಿ ಎಂದು ಒಗ್ಗಟ್ಟಿನ ಸಂದೇಶ ಸಾರಿದರು. ದೆಹಲಿ public school Mansoor Ali Khan, Falcon group of institute M D Abdul Subhan ಮಾತನಾಡಿದರು. ಹಿಲಾಲ್ ಎಜುಕೇಷನಲ್ ಸೊಸೈಟಿಯ ಅಧ್ಯಕ್ಷ ರಫೀಕ್ ಅಹ್ಮದ್, ಉಪಾಧ್ಯಕ್ಷ ಬಿಎಸ್ ರಫಿವುಲ್ಲಾ, ಕಾರ್ಯದರ್ಶಿ ಮಹಮ್ಮದ್ ಜುಹೇಬ್, ಜಂಟಿ ಕಾರ್ಯದರ್ಶಿ ಮಹಮ್ಮದ್ ಜಿಲಾನಿ, ಖಜಾಂಚಿ ಸೈಯದ್ ಅಜ್ಗರ್ ಸದ್ಯ ಸೈಯದ್, ಸುಹೇಲ್, ಸೈಯದ್ ಹಜಹಲ್ ಹಲ್ ಕಲಾಂ, ಶಾಲೆಯ ಆಡಳಿತಾಧಿಕಾರಿ ಸೈಯದ್ ಹುಸೇನ್, ಜಮಾಯತ್ ಅಹ್ಲೆ ಇಸ್ಲಾಂನ ಅಧ್ಯಕ್ಷ ಜವೀದ್ ಪಾಷಾ, ನಗರಸಭೆ ಸದಸ್ಯ ನರಸಿಂಹಮೂರ್ತಿ, ಜಾಫರ್, ಅಂಬರೀಶ್, ಕುಬೇರ್ ಅಚ್ಚು ಇತರರು ಉಪಸ್ಥಿತರಿದ್ದರು.